ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ವಿಡಿಯೋಗೆ ಪ್ರೀತಿಯ ROOPA PRABHAKAR ಕಡೆಯಿಂದ ಪ್ರೀತಿಯ ಸ್ವಾಗತ ಸುಸ್ವಾಗತ. ಓಕೆ, ಮನೆ ಫೆಮಿಲಿಯರ್ ಹೌದು ಅಲ್ವಾ ಗೊತ್ತಿಲ್ಲ, ಆದ್ರೆ ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋರು ಅಂತೂ ನಿಮಗೆ ಫೆಮಿಲಿಯರು. ಎಸ್, ನಮ್ಮ ನಗು ಮುಖದ ಸಂಧ್ಯಾ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸಂಧ್ಯಾ ಅವರೇ.
ನಮಸ್ತೆ.
ಸೊ ನಗು ಮುಖದ ಸಂಧ್ಯಾ ಅವರು, ಹೆಲ್ದಿ ಏನೋ ಅಡಿಗೆ ಮಾಡುವಂತ ಸಂಧ್ಯಾ ಅವರು, ಕ್ವಿಕ್ ಆಗಿ ಅಡಿಗೆ ಮಾಡುವಂತ ಸಂಧ್ಯಾ ಅವರು, ಇನ್ನು ಏನೇನಿರ್ಬೋದು ನಿಮ್ ಟೈಟಲ್ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮಲ್ಟಿ ಟಾಸ್ಕಿಂಗ್ ಸಂಧ್ಯಾ ಅವರು, ಸಾಕ ಟೈಟ್ಲು.
ಓ, ಜಾಸ್ತಿ ಆಯ್ತಾ?
ಸೊ ಹೇಗಿದ್ದೀರಾ ಸಂಧ್ಯಾ ಅವರೇ?
Fine, super. ನೀವ್ ಹೇಗಿದ್ದೀರಾ?
ಆ ಸೂಪರ್, ವೆರಿ ನೈಸ್. ಸೊ ಇವತ್ತು ಏನೊಂದು ಇಂಟ್ರೆಸ್ಟಿಂಗ್ ರೆಸಿಪಿನ ನಮಗೋಸ್ಕರ, ನಮ್ಮ ಆಡಿಯನ್ಸ್ಗೋಸ್ಕರ ತೋರಿಸ್ತಾ ಇದ್ದೀರಾ ನೀವು?
ಇವತ್ತಿನ ಈಗಿನ ಕಾಲದಲ್ಲಿ ಈ ಮೂಳೆಗೆ ಸಂಬಂಧಪಟ್ಟಿದ್ದು, ಅದಕ್ಕೆ ಹೆಲ್ಪ್ ಆಗುವಂತ ರೆಸಿಪಿ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ Super. Okay, joints, bones, joints ಎಲ್ಲ.
bones ಬೋನ್ಸ್ಗೆ.
ಹಾ, ಇವಾಗ ಎಲ್ರಿಗೂ ತುಂಬಾ ಅವಶ್ಯಕತೆ ಇದೆ ಅನ್ಸುತ್ತೆ ಅದ್ರದ್ದು.
ಹಾ, ಹೌದು ಹೌದು.
ನನಗೂ ಅವಶ್ಯಕತೆ ಇದೆ ಆಕ್ಚುಲಿ. ನೋಡಿ, ಈ ಈ ಈ ಪೋರ್ಷನ್ ನನಗೆ ಪೇನ್ ಇರುತ್ತೆ ಯಾವಾಗ್ಲೂ.
ಓ ಓ
ಸೊ ಎನಿವೆ, ಜಾಸ್ತಿ ಡೀಟೇಲ್ ಬೇಡ ಅನ್ಸುತ್ತೆ, ಬಟ್ ಇದ್ರದ್ದು ಸೊ ನನಗೂ ಇದೊಂಥರ ಹೆಲ್ಪ್ ಆಗುವಂಥದ್ದೇನೆ.
ಅದು ಆಗ ಆಗ್ಬೋದು. ಇದು ಇದು
ಹಾ, ಅಂಡ್ ಪ್ರಶಾಂತ್ಗೂ ಹೆಲ್ಪ್ ಆಗುತ್ತೆ. ಪ್ರಶಾಂತ್ ಸ್ವಲ್ಪ ಮಂಡಿ ನೋವು ಬರ್ತಾ ಇರತ್ತೆ ಅವಾಗವಾಗ.
ಓ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಆಕ್ಚುಲಿ. ಎಲ್ಲ ಬೆಳೆಯೋ ಮಕ್ಕಳಿಗೂ ಹೆಲ್ಪ್ ಆಗುತ್ತೆ ಅದು, ನಮ್ಗೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಹಾ ನೋಡಿ, ಬೆಳೆಯೋ ಮಕ್ಳು ಅಂದಾಗ ಜ್ಞಾಪಕ ಬಂತು ನನ್ಗೆ. ಈ ಫ್ಲಾಟ್ ಫುಟ್ ಇರುತ್ತೆ ಗೊತ್ತಾ, ಫ್ಲಾಟ್ ಫುಟ್ ಇರೋರ್ಗೆ ಮಂಡಿ ಪ್ರಾಬ್ಲಮ್ ಬೇಗ ಬರುತ್ತಂತೆ.
ಹ್ಮ್ ಹಾ. ಓ
ಅದ್ ನನಗೆ ಗೊತ್ತಿದ್ ಯಾಕೆಂದ್ರೆ ಇವಾಗ ಪ್ರಶಾಂತ್ ಫ್ಲಾಟ್ ಫುಟ್, ಸೊ ಅದರಿಂದ ನನಗೆ ಗೊತ್ತಾಯ್ತು.
ಹಾ ಹಾ ಹಾ.
ಆಲಾಪ್ಗೂ ಫ್ಲಾಟ್ ಫುಟ್.
ಓ
ಅವ್ನು ಓಡುವಾಗ ಒಂದ್ಸಲ ಮಂಡಿ ನನ್ಗೆ ಇದ ನೋವುತ್ತೆ ಅಂದ.
ನೋವತ್ತೆ. ಹಾ.
ನಾನ್ ಡಾಕ್ಟರ್ ಕೇಳಿ, ಇಷ್ಟು ಚಿಕ್ಕವನೇನು ಮಂಡಿ ಇದಾಗತ್ತೆ ಅಂತಾನೆ ಅಂದ್ರೆ ಅವ್ರು ಕೇಳಿದ್ರು ಫ್ಲಾಟ್ ಫುಟ್ ಅವಂದು ಅಂತ.
ಓ ನೋಡಿ, ನಾವ್ ಯಾರು ಅದೆಲ್ಲ ಗಮನಿಸೋದೇ ಇಲ್ಲ ಅಲ್ವಾ?
ಸೊ ಫ್ಲಾಟ್ ಫುಟ್ ಇದ್ರೆ ನೋಡಿ, ಫ್ಲಾಟ್ ಫುಟ್ ಇತ್ತು ಅಂದ್ರೆ ಮಂಡಿಗೆ ಸ್ವಲ್ಪ ಪ್ರಾಬ್ಲಮ್ ಬರುತ್ತಂತೆ.
ಹಾ. ಓ
ಅದಕ್ಕೊಂದಷ್ಟು ಎಕ್ಸಸೈಸಸ್ ಹೇಳಿದ್ರು ಅವರು, ಬಾಲ್ ಬಾಲ್ ಇಟ್ಬಿಟ್ಟು ಹಿಂಗೆ ಇದ್ ಮಾಡೋದು ಎಲ್ಲ.
ಹ್ಮ್ ಹ್ಮ್
ಚಿಕ್ಕವರಾದ್ರೆ ಅದೊಂದ್ ಸ್ವಲ್ಪ ಹೆಲ್ಪ್ ಆಗತ್ತೆ. ಬಟ್ ನೀವು ಹೇಳಿದ್ರಲ್ಲ, ಸೊ ನನ್ಗೆ ಜ್ಞಾಪಕ ಬಂದು ಹೇಳಿದೆ, ಮೇ ಬಿ ಫ್ಲಾಟ್ ಫುಟ್ ಇರೋರು ಒಂದಷ್ಟು ಜನ ಮಂಡಿ ನೋವು ಯಾಕೆ ಬರ್ತಿದೆ ಅಂತ ಯೋಚನೆ ಮಾಡಿದ್ರೆ ನಿಮ್ ಫುಟ್ ಫ್ಲಾಟ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ.
ಹ್ಮ್ ದೊಡ್ಡ ಅದು ಒಂದ್ಸರಿ ಚೆಕ್ ಮಾಡ್ಕೋಬೇಕು ಎಲ್ಲಾರು ಅಷ್ಟೇ ಅಲ್ವಾ?
ಹೌದು. ಹ್ಮ್
ಓಕೆ, ಅದಕ್ಕೆ ಈಗ ನಮ್ಮ ಮೂಳೆಗೆ ಸಂಬಂಧಪಟ್ಟಿದ್ದು ಅಂತದ್ದು ಒಂದು ರೆಸಿಪಿ ಮಾಡ್ತಾ ಇದ್ದೀನಿ.
ಹ್ಮ್
ಅದು ತಿಂಡಿ ಜೊತೆಗೂ ತಿನ್ಬೋದು, ಅನ್ನದ ಜೊತೆಗೆ ತಿನ್ಬೋದು, ಆ ತರದ ಸ್ಪೆಷಲ್
ಅದೇ ಏನ್ ಸೂಪಾ, ಪಲ್ಯನ, ಚಟ್ನಿನ, ಏನಿದು?
ಇದು ಒಂಥರ. ನೀವು ಬನ್ನಿ ನೋಡಿ,
ಓ, ಸಸ್ಪೆನ್ಸ್ ಇಟ್ಟಿದ್ದಾರೆ ಹಾಲ್ ಅಲ್ಲಿ. ಆ ಸಸ್ಪೆನ್ಸ್ ನ ರಿವೀಲ್ ಮಾಡಲ್ಲ, ಅಡಿಗೆ ಮನೆಗೆ ಹೋಗಿ ಸಸ್ಪೆನ್ಸ್ ನ ರಿವೀಲ್ ಮಾಡ್ತೀವಿ. ನಾವ್ ಇಲ್ಲಿಂದ ಅಡಿಗೆ ಮನೆಗೆ ಎದ್ದು ಹೋಗುವಷ್ಟರೊಳಗೆ ನೀವು ನಿಮ್ ಫೋನ್ ಅಲ್ಲಿ ಟಕ್ ಅಂತ ನನ್ನ ಚಾನೆಲ್ ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಓಕೆನಾ?
ಬೇಗ ಮಾಡಿ
ನಾವ್ ಅಡಿಗೆ ಮನೆಗೆ ಹೋಗೋಣ ಬನ್ನಿ.
ಬನ್ನಿ.
ಓಕೆ, ಅಡಿಗೆ ಮನೆಗೆ ಬಂದಾಯ್ತು. ಸೊ ಈಗ ನೀವು ಸಸ್ಪೆನ್ಸ್ ನ ರಿವೀಲ್ ಮಾಡ್ಬೇಕು.
ಎಸ್, ಇವತ್ತೊಂದು ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ.
ಏನ್ ಮಾಡ್ತಾ ಇದೀರಾ ಇವತ್ತು? ಚಟ್ನಿ ಪುಡಿ. ಓ, ನಾನ್ ಚಟ್ನಿ ಪುಡಿ ಕೇಳೋದ್ ಮರ್ತೆ. ಪಲ್ಯನ, ಚಟ್ನಿನ, ಇನ್ನೇನೋ ಅಂತ ಕೇಳಿದೆ.
ಆ ಸ್ಪೆಷಲ್ ನೋಡಿ,
ಸೊ ಎಸ್, ಫೈನ್. ಹಾ, ಏನಿದು?
ಇದಾ ನೋಡಿ, ಇದೇನು ಅಂತ ಗೆಸ್ ಮಾಡಿ.
ಏನೋ ಬಳ್ಳಿ ಅಲ್ವಾ?
ಹಾ, ಬಳ್ಳಿ ಏನು ಅಂತ ಗೆಸ್ ಮಾಡಿ.
ಕ್ರೀಪರ್.
ಹಾ, ಕ್ರೀಪರ್.
ಕ್ರೀಪರ್ ತಾನೆ ಅಂತಾರೆ ಇದನ್ನ?
ಹ್ಮ್ ಹ್ಮ್ ಹ್ಮ್
ಹಾ, ಅಯ್ಯೋ ನಾನು ನೋಡಿಲ್ಲ ಇದನ್ನ. ಹಾ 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 ಇಲ್ಲ ಇಲ್ಲ ಇಲ್ಲ, ಈ ಗಿಡ ನೋಡಿಲ್ಲ.
ನೋಡಿಲ್ವಾ? ಹಾ, ನೋಡಿಲ್ವಾ? ನೋಡಿ, ಇದು ಆಯುರ್ವೇದಿಕ್ ಗಿಡ.
ಓ,
ಕ್ಯಾಕ್ಟಸ್ ತರ ಇದೆ ಅಲ್ಲ ಇದು ಸ್ವಲ್ಪ ನೋಡು.
ಹ.
ಕ್ಯಾಕ್ಟಸ್ ನಂಗೆ ಇದು ಇದು ನುಗ್ಗೆಕಾಯಿನ ಜ್ಞಾಪಿಸ್ತಾ ಇದೆ.
ಹಾ.
ಅಂದ್ರೆ ಒಂದೊಂದು ಒಂದೊಂದು ಗ್ಯಾಪ್ ತರ ಬಂದಿದೆಯಲ್ಲ, ನುಗ್ಗೆಕಾಯಿ ಜ್ಞಾಪಿಸ್ತಾ ಇದೆ ನಂಗೆ.
ಮತ್ತೆ ಡ್ರ್ಯಾ ಇದ್ರ ಫ್ರೂಟ್ ಬರುತ್ತೆ ಗೊತ್ತಾ? ಏನ್ ಫ್ರೂಟ್? Star fruit.
ಹಾ, star fruit.
Star fruit texture, correct.
ಹಾ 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 ಶಾರ್ಪ್.
Star fruit texture, ಆ ಶಾರ್ಪ್ ಎಡ್ಜಸ್, ಹೀರೆಕಾಯಿ
ಹಾ.
ಹ್ಮ್
ಶಾರ್ಪ್. ಇದು ಏನಿದು ಗೊತ್ತಿಲ್ಲ.
ಇದು ಬಂದು ಮಂಗರವಳ್ಳಿ ಅಂತ.
ಮಂಗರವಳ್ಳಿ.
ಹಾ, ಕನ್ನಡದಲ್ಲಿ.
ಓ ನೈಸ್, ಮಂಗರವಳ್ಳಿ ಕೇಳಿಲ್ಲ ನಾನು ಇದ್ಯಾವ್ದು.
ಓಕೆ. ಹಾ, ಓಕೆ. ಇದು ಬಂದು ಆ ರೀ ಮೂಳೆಗೆ ಸಂಬಂಧಪಟ್ಟಿದ್ದ ಕಾಯಿಲೆಗಳಿಗೆ ಇದನ್ನ ಚಟ್ನಿ ಪುಡಿ ಮಾಡ್ತಾರೆ.
ಹ್ಮ್
ಸೊ ಅದಕ್ಕೆ ಇದೆಲ್ಲ ಚಟ್ನಿ ಪುಡಿಗಳೆಲ್ಲ ತಿಂದ್ರೆ ನಮ್ಗೊಂದ್ ಸ್ವಲ್ಪ ಸ್ಟ್ಯಾಮಿನಾ ಬರುತ್ತೆ ಅಂತ ಹೇಳ್ತಾರೆ. ಮೂಳೆಗೆ ಸಂಬಂಧಪಟ್ಟಿದ್ದು ಸ್ಟ್ರಾಂಗ್ ಆಗತ್ತೆ ಅಂತ ಹೇಳ್ತಾರೆ.
ಸೂಪರ್, ಮೂಳೆ ಸ್ಟ್ರಾಂಗ್ ಆಗತ್ತೆ. ಹಾ ಹಾ ಬಟ್ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ.
ಯೂಸ್ ಮಾಡ್ತಾರೆ, ತಪ್ಪೇನು.
ಅಂದ್ರೆ ಇವಾಗ ಮನೆ ಮದ್ದುಗಳನ್ನ ನಾವ್ ಹೇಳ್ತೀವಲ್ಲ, ಇದು ಎಷ್ಟೋ ಶಕ್ತಿ ಇರುತ್ತೆ.
ಹ್ಮ್
ಸೊ ಅಕಸ್ಮಾತ್ ನಿಮ್ಗೆ ಅಲ್ಲಿ ಇಲ್ಲಿ ಒಂಚೂರು ಮೂಳೆ ನೋಯ್ತು ಅಂದ್ರೆ ಇದ್ರದ್ದು ಪಟ್ ಹಾಕೊಂಡ್ ಟ್ರೈ ಮಾಡ್ಬೋದು ಅನ್ಸುತ್ತೆ,
ನಾವು ಮಾಡ್ಕೊಂಡು ಟ್ರೈ ಮಾಡ್ಬೋದು. ಬಟ್ ಇದು ದೇಹದ ಒಳಗಡೆ ಹೋದ್ರೆ ಇನ್ನ ತುಂಬಾ ಒಳ್ಳೇದು ಒಳ್ಳೇದು
ಇನ್ನು ಒಳ್ಳೇದು. ಕರೆಕ್ಟ್. ಬಟ್ ಇದು ಅದೇ ನಮ್ಗೆ ಎಡಿಬಲ್ ಹೌದು ಅಲ್ವಾ, ಅಡ್ಗೆ ಮಾಡ್ಬೋದು ಇಲ್ವೋ ಗೊತ್ತೇ ಇರಲ್ವಲ್ಲ ನಮ್ಗೆ.
ಮಾಡ್ಬೋದೋ ಇಲ್ವೋ ಅನ್ನೋದು ಗೊತ್ತಿರುತ್ತೆ. ಈಗ ಎಲ್ಲಂದ್ರೆ ಅಲ್ಲಿ ಇರತ್ತೆ, ನಿಮ್ಗೆ ಇದು ಇದ್ರ ವ್ಯಾಲ್ಯೂ ಗೊತ್ತಿಲ್ಲ.
ಹೌದು,
ಓಕೆ, ನೀವೆಲ್ಲೋ ಹೋಗ್ತಾ ಇರ್ತೀರಾ ದೂರದಲ್ಲಿ, ಎಲ್ಲೋ ಒಂದ್ ರಸ್ತೆನಲ್ಲಿ ಎಲ್ಲೋ ಒಂದ್ ಮೂಲೆಯಲ್ಲಿ ಇರತ್ತೆ, ಒಂದು ಕಾಂಪೌಂಡ್ ಅಲ್ಲಿ ಎಲ್ಲೋ ಒಂದ್ ಕಡೆ ಇರತ್ತೆ, ಎಲ್ಲೆಲ್ಲೂ ಇರತ್ತೆ ಈ ಗಿಡಗಳು. ಇದ್ರ ವ್ಯಾಲ್ಯೂ ಗೊತ್ತಿರಲ್ಲ. ಓಕೆ, ಇದು ಎಲ್ಲೇ ಸಿಕ್ಕಿದ್ರು ದಯವಿಟ್ಟು ಎಲ್ಲಾರು ಪಾಟಲ್ ಹಾಕೊಂಡು, ಟೆರೆಸ್ ಎಲ್ಲಾರು ಸರಿ, ಒಂದ್ ಚಿಕ್ಕ ಬಾಲ್ಕನಿಲಾದ್ರೂ ಸರಿ, ಇದು ಮನಿ ಪ್ಲಾಂಟ್ ತರ ಬೆಳೆಯತ್ತೆ.
ಖಂಡಿತವಾಗ್ಲೂ ಗೊತ್ತಿರಲ್ಲ.
ಬೆಳೆಸ್ಕೊಂಡು ದಯವಿಟ್ಟು ಚಟ್ನಿ ಪುಡಿ, ಚಟ್ನಿ, ಓಕೆ, ಚಟ್ನಿ ತುಂಬಾ ಚೆನ್ನಾಗಿರತ್ತೆ ಇದ್ರಲ್ಲಿ.
ಹಾ ಹಾ ಓ
ಆಮೇಲೆ ತಂಬಳಿ, ಓಕೆ, ಹುಳಿಗೆ ಹುಳಿಗೂ ಕೂಡ ಇದ್ ಮಾಡ. ಬಟ್ ಇದು ಇದು ಕಟ್ ಮಾಡೋವಾಗ ಸ್ವಲ್ಪ ಎಣ್ಣೆ ಹಚ್ಕೊಂಡು, ಈಗ ನಾವು ಅಲಸೆ ಎಣ್ಣೆ ಹಚ್ಚ ಇದು ಮಾಡ್ತೀವಲ್ಲ, ಎಣ್ಣೆ ಹಚ್ಕೊಂಡು ಕಟ್ ಮಾಡ್ತೀವಲ್ಲ, ಅಂಟ್ ಅಂಟಲ್ಲ ಒಂಥರ ಒಗ್ರು ಬರುತ್ತೆ, ನವೆ ಆಗತ್ತೆ.
ಹಾ ಅಂಟು ಬರುತ್ತೆ ಇದ್ರಲ್ಲಿ. ಆ ಈ ಇದ್ರ ತರ ಸುವರ್ಣಗೆಡ್ಡೆ.
ಹಾ, ಸುವರ್ಣಗಡ್ಡೆ ತರ, ಹಾ, ಅದ್ರ ತರ ಬರುತ್ತೆ.
Correct.
ಸೊ ಅದಕ್ಕೆ ಎಣ್ಣೆ ಹಚ್ಕೊಂಡು ನೀಟಾಗಿ ನಾರೆಲ್ಲ ಕರೆಕ್ಟ್ ಆಗಿ ತೆಗಿಬೇಕು.
ಹಾ ಹಾ ಯಾಕಂದ್ರೆ ಸುವರ್ಣಗೆಡ್ಡೆ ಹಚ್ಚಿದ್ರೆ ಕೈ ನವೆ ಬರುತ್ತೆ ಅನ್ಬಿಟ್ಟು ನಾವು ಎಣ್ಣೆ ಹಚ್ಕೊಳ್ತೀವಲ್ವಾ, ಹುಣಸೆ ರಸದಲ್ಲಿ ಬೇಯಿಸ್ತೀವಿ ಅದನ್ನ.
ತೆಗೆದ್ ನವೆ ಬರುತ್ತೆ. ಹಾ, ಹುಣಸೆ ರಸದಲ್ಲಿ ಇದ್ ಮಾಡೋದು ಏನೋ ಒಂದ್ ಮಾಡ್ತೀವಲ್ಲ, ಕೊಬ್ಬರಿ ಎಣ್ಣೆನೋ ಇಲ್ಲ ಕಡಲೆಕಾಯಿ ಎಣ್ಣೆನೋ ಯಾವ್ದೋ ಒಂದು ಹಚ್ಕೊಂಡು ನಾವು ಅದನ್ನ ಕಟ್ ಮಾಡ್ತೀವಲ್ಲ, ಅದೇ ತರ ಇದನ್ನು ಹಾಗೆ ಮಾಡ್ಬೇಕು.
ಹೌದು ಹೌದು ಹೌದು, ಮಂಗರವಳ್ಳಿ. ಸೊ ನೋಡ್ಕೊಂಡಿದೀರಾ ಅಲ್ವಾ, ಇದು ಮಂಗರವಳ್ಳಿ.
ಹಾ, ಹ್ಮ್
ಸೊ ಇದನ್ನ ಹೇಗೆ ಇವಾಗ ಕಟ್ ಮಾಡಿ?
ಬಟ್ ಎಲ್ಲಿ ಸಿಗತ್ತೆ ಇದು? ಎಲ್ಲಾ ಕಡೆ ಸಿಗುತ್ತಾ ಇದು?
ಇದು ಆಕ್ಚುಲಿ ಇದು ಏನು ಅಂದ್ರೆ ನಿಮಗೆ ಬೇಕೇ ಬೇಕು ಅಂದ್ರೆ ಆ ನಮ್ಮ ಆಯುರ್ವೇದಿಕ್ ಇದು ನರ್ಸರಿಗಳು ಇರತ್ತೆ ನೋಡಿ.
ಹಾ ಹಾ ಹಾ
ನಾನ್ ಆಕ್ಚುಲಿ ಇದನ್ನ ಐದ್ ರೂಪಾಯಿ ಕೊಟ್ಟು ನರ್ಸರಿನಲ್ಲಿ ಒಂದ್ ಗಿಡ ತಗೊಂಬಂದಿದ್ದು.
ಓ
ಫೈವ್ ರುಪೀಸ್ ಜಸ್ಟ್ ಒಂದು ಫೋರ್ ಇಯರ್ಸ್ ಬ್ಯಾಕ್.
ಹಾ ಓ ಸೂಪರ್.
ಫುಲ್ ಹಬ್ಬಿಟ್ಟಿದೆ ಇದು. ಇದು ನಾನು ಈ ಎಲೆ ಕೂಡ ಪ್ರತಿ ಶುಕ್ರವಾರ ಹುಳಿಗೆ ಹಾಕ್ತೀನಿ. ಈ ಎಲೆ ಕಿತ್ತು ಹುಳಿಗೆ ಹಾಕ್ತೀನಿ.
ಹೌದಾ? ಸರಿ, ಇವತ್ತಾಗಿದ್ರೆ ಚಟ್ನಿ ಪುಡಿ ಮಾಡ್ತಿದ್ದೀರಾ ನೀವು.
ಓಕೆ, ಚಟ್ನಿ ಪುಡಿ ಮಾಡ್ಕೊಡ್ತೀನಿ, ಅದನ್ನ ಇವಾಗ ತೋರಿಸ್ತೀನಿ ನೋಡಿ, ಬನ್ನಿ.
ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು? ಹಾ
ಇದಕ್ಕೆ ಒಣ ಕೊಬ್ಬರಿ, ಸಾರಿ ಮೆಣಸಿನ್ಕಾಯಿ, ಎರಡು ತರ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ಖಾರಕ್ಕೆ ಒಂದು ಬಣ್ಣಕ್ಕೆ.
ಹ್ಮ್ ಹ್ಮ್
ಓಕೆ, ಜೀರಿಗೆ, ಆ ಕಡಲೆಬೇಳೆ, ಆ, ಇದು ಬ್ಲ್ಯಾಕ್ ಉದ್ದಿನ ಬೇಳೆ ತಗೊಂಡಿದ್ದೀನಿ.
ಹ್ಮ್
ಯಾಕೆ ಉದ್ದಿನ ಕಾಳು ತಗೊಂಡಿದ್ದೀನಿ, ಯಾಕೆಂದ್ರೆ ಇದು ರಿಚ್ ಐರನ್.
ಹಾ, ಉದ್ದಿನ ಕಾಳಲ್ವಾ? ಹಾ.
ಆಮೇಲೆ ಬಿಳಿ ಎಳ್ಳು, ಬಿಳಿ ಎಳ್ಳು
ಓ ನೈಸ್. ಓ, ಬ್ಲ್ಯಾಕ್ ಉದ್ದಿನ ಕಾಳಲ್ಲಿ ಐರನ್ ಜಾಸ್ತಿ ಇರತ್ತಾ?
ಐರನ್ ಜಾಸ್ತಿ ಸಿಗುತ್ತೆ. ಈ ಹೊಟ್ಟು ತುಂಬಾ ಒಳ್ಳೇದು ಅಂತಾರಲ್ಲ.
ಓಕೆ, ಸೂಪರ್.
ಓಕೆ, ಜೀರಿಗೆ, ಮೆಣಸು, ಆಮೇಲೆ ಒಣ ಕೊಬ್ಬರಿ ತುರಿ, ಆಮೇಲೆ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ತೀನಿ, ಉಪ್ಪು.
ಹ್ಮ್ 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 ಉಪ್ಪು ಹಿಂಗ ಹಾಕ್ತೀರಾ?
ಓಕೆ, ಹಾ ಹಿಂಗ ಹಾಕಲ್ಲ ಹಾಕಲ್ಲ.
ಹಾಕಲ್ಲ. ಓಕೆ, ಸೊ ಮಂಗರವಳ್ಳಿ ಜೊತೆನಲ್ಲಿ ಈಗ ಫಸ್ಟ್ ಮಂಗರವಳ್ಳಿ ಏನ್ ಮಾಡ್ತೀರಾ?
ಓಕೆ, ಮಂಗರವಳ್ಳಿ ಜೊತೆ. ಆ ಇದನ್ನ ಇವಾಗ ಆ ಎಣ್ಣೆ, ಕೈಗೆ ಎಣ್ಣೆ ಹಚ್ಕೊಂಡು ಬಾಡಿಸ್ಕೊಂಡು ಕಟ್ ಮಾಡ್ಕೊಂಡು ಇದನ್ನ ಹುರಿಬೇಕು, ಎಣ್ಣೆನಲ್ಲಿ ಹುರಿಬೇಕು.
ಹೆಚ್ಕೊಳ್ತೀರಾ? ಓಕೆ, ನೈಸ್.
ಓಕೆ,
ಸೊ ಎಣ್ಣೆ ಹಚ್ಕೊಂಡು ಇವಾಗ ಕೈಗೆ ಕಟ್ ಮಾಡ್ತೀರಾ? ಬನ್ನಿ ಮತ್ತೆ.
ಎಸ್ ಮಾಡ್ತೀನಿ.
ಹಾ
ಓಕೆ, ಹುಣಸೆ ಹಣ್ಣು ಅಷ್ಟೇ, ಅದು ನನಗೆ ತೋರಿಸಿಲ್ಲ ಈಗ.
ಹಾ, ಉಪ್ಪು ಹುಣಸೆ ಹಣ್ಣು.
ಹುಣಸೆ ಹಣ್ಣು, ಉಪ್ಪು, ಹುಣಸೆ ಅಷ್ಟೇ.
ಓಕೆ.
ಓಕೆ, ನೋಡಿ, ಯಾವ ಎಣ್ಣೆ ಆದ್ರೂ ಹಚ್ಕೊಳ್ಳಿ.
ಹ್ಮ್
ನಾವು ಅಲ ಹಲಸಿನ ಹಣ್ಣು ಇದು ಮಾಡ್ತೀವಲ್ವ ಆ ಥರ.
ಹೌದು, ನಮ್ಮಪ್ಪ ಚಿಕ್ಕ ವಯಸ್ಸಲ್ಲಿ ಅವರೇ ಹಲ್ಸ್ಕೊಂಡೆಲ್ಲ ಇದ್ದ ಹೆಚ್ಚುತ್ತಾ ಇದ್ದು.
ಓಕೆ, ಹಾ ಹಾ
ಹಾ, ಬನ್ನಿ, ಆಪರೇಷನ್ ರೆಡಿನಾ? ಅವನು ಫುಲ್.
ಈಗ ನೋಡಿ, ಇದು ಮನೆಯಲ್ಲೇ ಬೆಳೆದಿರೋದು, ನೀಟಾಗಿ ನಾನು ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ.
ಹಾ, ಮಂಗರವಳ್ಳಿ ಹೆಸರೇ ಚೆನ್ನಾಗಿದೆ.
ಓಕೆ, ಮಂಗರವಳ್ಳಿ ಹೆಸರು ಚೆನ್ನಾಗಿದೆ ನೋಡಿ. ಇದನ್ ಕೂಡ ನಾವು ಹಾಕ್ಬೋದು ಎಲೆನ.
ಓ, ಹಾಕ್ಬೋದಾ ಚಟ್ನಿ ಪುಡಿಗೆ?
ಹಾ, ಎಲೆ ಚಟ್ನಿ ಪುಡಿಗೆ ತುಂಬಾ ಚೆನ್ನಾಗಿರತ್ತೆ.
ಹ್ಮ್
ಓಕೆ, ನೋಡಿ, ಈ ಈ ಎಲೆನಲ್ಲಿ ತಂಬಳಿ ಕೂಡ ಮಾಡ್ಬೋದು.
ಹ್ಮ್
ಓಕೆ, ತಂಬಳಿ ಮಾಡಿ ಎಲೆನಲ್ಲಿ, ಯಾರಾದ್ರೂ ಎಲೆ ಸಿಕ್ಕಿದ್ರೆ.
ಹಾ, ನೈಸ್.
ಓಕೆ, ಗಿಡ ಮಾತ್ರ ಎಲ್ಲರೂ ಹಾಕಿ, ನಿಮ್ಗೂ ಇವತ್ತು ಕೊಡ್ತೀನಿ ಗಿಡ ಹಾಕಿ.
ಓ, thank you.
Okay, ನೋಡಿ, ಇದು ಈ ದಂಟು ಇರತ್ ನೋಡಿ, ಈ ದಂಟು ಇದು ನೋಡಕ್ಕೆ ನೋಡಿ ಮೂಳೆ ತರ ಇಲ್ವೇನ್ರಿ?
ಹ್ಮ್ ಹೌದು ಹೌದು, ಆಕ್ಚುಲಿ ನಮ್ ಬ್ಯಾಕ್ ಬೋನ್ ತರಾನೇ ಕಾಣಿಸ್ತಾ ಇದೆ ಇದು.
ಹ್ಮ್ ಹಾ ಅಲ್ವಾ ನೋಡಿ,
ಹಾ, ಬ್ಯಾಕ್ ಬೋನ್ ತರ ಕಾಣಿಸ್ತಾ ಇದೆ ಇದು. ಹೌದು.
ಹ್ಮ್ ಅಲ್ವಾ?
ಹ್ಮ್.
ಅದ್ ನಿಮಗ್ ಕೊಡ್ತಾ ಇದ್ದೀನಿ ಇವತ್ತು.
ಹಾ, ಹೌದಾ?
ಹ್ಮ್
ನೋಡಿ, ನಮ್ಮ ಮನೆಗೆ ಬರ್ತಾ ಇರುವಂತ ಮಂಗರವಳ್ಳಿ.
ಹ್ಮ್ ಇದನ್ನ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು.
ಹಾ, ಬಟ್ ನೀವು ಹಿಂಗ್ ಮುರಿತಾರೋ ಒಳ್ಳೆ ನಂಗೆ ನುಗ್ಗೆಕಾಯಿ ಎದುರು ಫೀಲ್ ತರ ನುಗ್ಗೆಕಾಯಿ ಅಥವಾ ಹುರುಳಿಕಾಯಿ ಮುರಿತೀವಿ ಗೊತ್ತಾ ನಾವು.
ಓಕೆ, ಕಟ್ ಮಾಡ. ಹಾ, ನುಗ್ಗೆಕಾಯಿ, ಹಾ ಹಾ ಆ ಥರ.
ಹ್ಮ್ ಸಣ್ಣಕ್ಕೆ ಹೆಚ್ಚ್ತೀರಾ ಈಗ?
ಹಾ, ಇದನ್ನ
ಹ್ಮ್
ಸಣ್ಣದಾಗಿ ಹಚ್ಚೋದಷ್ಟೆ, ಇಷ್ಟಿಷ್ಟೇ ತಗೊಂಡು, ಯಾಕಂದ್ರೆ ಬಾಡ್ಸಕ್ಕೆ ಸ್ವಲ್ಪ ಈಸಿ ಆಗತ್ತೆ.
ಹಾ, ಓ ನೈಸ್,
ನಾನು ಇದನ್ನು ಬಿಡೋದಿಲ್ಲ, ಇದು ಎಳೆದಿದೆ
ಚೆನ್ನಾಗಿ ಹೇಳಿದ್ರು, ನಾನು ಇದನ್ನು ಬಿಡೋದಿಲ್ಲ ಅಂತ.
ಎಳೆದಿದೆ, ಇದನ್ನ ಹಾಕ್ತೇನೆ.
ನೈಸ್. ಹಾ,
ಬಿಡಬಾರ್ದು ರೀ, ಯಾಕೆ ಬಿಡ್ಬೇಕು ಅಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಓಕೆ,
ಅಂದ್ರೆ ನಾವ್ ಅದನ್ನ ಏನ್ ಹೇಳ್ತಾರೆ, ಸರ್ಕಾಸ್ಟಿಕ್ ಆಗಿ ಹೇಳ್ತೀವಿ ನೋಡಲ್ಲಿ ಅದನ್ನು ಬಿಡ್ತಾ ಇಲ್ಲ ಅಂತೀವಿ, ನೀವು ಅದನ್ನ ಚೆನ್ನಾಗಿ ಹೇಳಿದ್ರಿ ನೋಡಿ ನಾನು ಇದನ್ನು ಬಿಡಲ್ಲ ಅಂತ.
ಹಾ, ಯಾಕೆ ಬಿಡ್ಬೇಕು? ಅದು ಅದರಲ್ಲೂ ಎಲ್ಲಿ
ಕರೆಕ್ಟ್. ಪೌಷ್ಟಿಕಾಂಶ ತುಂಬಿರುವಂತದನ್ನ ಖಂಡಿತವಾಗ್ಲೂ ಹಂಗ್ ಬಿಡಬಾರ್ದು.
ಬಿಡ್ಲೇಬಾರ್ದು. ಓಕೆ, ಈಗ ಸ್ಟವ್ ಹಚ್ಕೊಂತೀನಿ.
ಹೌದು. ಹ್ಮ್
ಈಗ ಒಂದೊಂದೇ ಬಾಡಿಸ್ಕೊಂಡು
ಹಾ, ಓ ಎಲ್ಲ ಡ್ರೈ ರೋಸ್ಟಾ ಹೇಗೆ?
ಡ್ರೈ ರೋಸ್ಟ್, ಎಲ್ಲ ಡ್ರೈ ರೋಸ್ಟ್ ಅಷ್ಟೇ.
ಓಕೆ, ಸೊ ಇವಾಗ ಒಂದೊಂದೇ ಮೆಜರ್ಮೆಂಟ್ಸ್ ಹೇಳ್ಬಿಡ್ಬೇಕು ನೀವು, ಯಾಕಂದ್ರೆ
ಒಂದೊಂದು ಮೆಜರ್ಮೆಂಟ್ ನಾನು ಇವಾಗ ಹಾಕುವಾಗ ಒಂದೊಂದೇ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ, ಮೆಜರ್ಮೆಂಟ್ ಮಾಡ್ತೀನಿ.
ಮೆಜರ್ಮೆಂಟ್ಸ್. ಹಾ,
ಯಾಕಂದ್ರೆ ಎಲ್ಲ ಒಟ್ಟಿಗೆ ಫ್ರೈ ಮಾಡೋದಿಲ್ಲ, ಸಪ್ರೇಟ್ ಸಪ್ರೇಟ್ ಆಗಿ ಫ್ರೈ ಮಾಡಿ ಪೌಡರ್ ಮಾಡೋದು.
ಓಕೆ ಓಕೆ.
ಓಕೆನಾ?
ಹ್ಮ್ ಹ್ಮ್
ಕಾದಿದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು
ಹ್ಮ್ ಓ ಎಣ್ಣೆ ಹಾಕೊಂಡು, ಓ ಇದು ರೋಸ್ಟ್ ಮಾಡ್ಕೊಳ್ತೀರಾ?
ಹಾ ಅದನ್ನ ಫಸ್ಟ್ ಅದನ್ನ ರೋಸ್ಟ್ ಮಾಡ್ತೀನಿ.
ಓಕೆ ಓಕೆ ಓಕೆ. ಹಾ ಹಾ.
ಓಕೆ, ಹ್ಮ್ ಫಸ್ಟ್ ಇದನ್ನ ರೋಸ್ಟ್ ಮಾಡ್ತೀನಿ.
ಹ್ಮ್ ಹೇಗಿದು ಬೇಗ ಆಗತ್ತಾ ಅಥವಾ ಟೈಮ್ ತಗೊಳುತ್ತಾ ರೋಸ್ಟ್ ಆಗಕ್ಕೆ?
ಇಲ್ಲ, ಬೇಗ ಬೇಗ ಆಗುತ್ತೆ, ಅದೆಲ್ಲ ಏನಿಲ್ಲ.
ಬೇಗ ಆಗತ್ತೆ.
ಓಕೆ ನೋಡಿ, ಆಕ್ಚುಲಿ ಇನ್ನ ಜಾಸ್ತಿ ಹಾಕ್ಬೇಕು.
ಹ್ಮ್
ನಾನು ಇವಾಗ ನಿಮ್ಗೆ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೆ.
ಹಾ, ಓಕೆ.
ಓಕೆ, ಹ್ಮ್ ನಾನು ಆಕ್ಚುಲಿ ಒಂದ್ ಕಪ್ ಅಷ್ಟು ಹಾಕ್ತೀನಿ.
ಹ್ಮ್
ಇದು ಒಂದ್ ಕಪ್ ಅಷ್ಟು ಬಂದಿದೆ, ಇದು ಒಂದ್ ಕಪ್ ಅಷ್ಟಿದೆ.
ಹ್ಮ್ ಹೌದು. ಹ್ಮ್
ಸೊ ಅದಕ್ಕೆ ಎಲ್ಲ ಇದು ಒಂದ್ ಕಪ್ ಅಷ್ಟಿದೆ, ಇನ್ನೆಲ್ಲ ಅರ್ಧ ಅರ್ಧ ಕಪ್ ಅಷ್ಟು ಹಾಕ್ಬೇಕು.
ಇದು ಓ ಓಕೆ, ಒಂದ್ ಕಪ್ ಮಂಗರವಳ್ಳಿ ತಗೊಂಡ್ರೆ ಮಿಕ್ಕಿದೆಲ್ಲ
ಮಂಗರವಳ್ಳಿ ಆದ್ರೆ ಇನ್ನೆಲ್ಲಾನು ಅರ್ಧ ಅರ್ಧ ಕಪ್ ಹಾಕ್ಬೇಕು.
ಹ್ಮ್
ಓಕೆ, ಈಗ ನೋಡಿ, ಆಕ್ಚುಲಿ ಇದನ್ನ ತುಪ್ಪದಲ್ಲಿ ಕೂಡ ಹುರ್ಕೋಬಹುದು.
ಹ್ಮ್
ಓಕೆ, ನಾನು ಕಡಲೆ ಕೋಲ್ಡ್ ಇದ್ರಲ್ಲಿ ಆಯಿಲಲ್ಲಿ ಫ್ರೈ ಮಾಡ್ತಾ ಇದ್ದೆ.
ಕೋಲ್ಡ್ ಪ್ರೆಸ್ಡ್ ಆಯಿಲ್.
ಅದನ್ನು ಹಾಕಿ.
ಹ್ಮ್
ನಮ್ಗೆ ಇವಾಗ ಆರೋಗ್ಯವೇ ದೊಡ್ಡ ಆಸ್ತಿ.
ಕರೆಕ್ಟ್, ಆರೋಗ್ಯವೇ ಭಾಗ್ಯ.
ಹ್ಮ್ ನೋಡಿ, ನಾನ್ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ, ಯಾಕೆಂದ್ರೆ ಇನ್ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಲಿ, ಇನ್ ಯಾವ್ದಕ್ಕೂ ಎಣ್ಣೆ ಹಾಕೋದಿಲ್ಲ.
ಹಾ, ಓ ಇದೇ ಬಾಣ್ಲೆಲಿ ಹಂಗೆ ಹುರ್ಕೊಂಡು ಹೋಗ್ತೀರಾ?
ಓಕೆ, ಹ್ಮ್ ಇದೇ ಬಾಣ್ಲಿಲೇ ಎಲ್ಲಾನು ಫ್ರೈ ಮಾಡ್ತೀನಿ.
ಹ್ಮ್
ಓಕೆ, ನಿಮ್ಗೆ ಚಟ್ನಿ ಪುಡಿ ಎಲ್ಲ ಇದೆಲ್ಲ ಫ್ರೈ ಆದ್ಮೇಲೆ ಬೇಕಿದ್ರೆ ಹಿಂಗು ಒಗ್ಗರಣೆ, ನಾವು ಇದು ವಿತೌಟ್ ಆಯಿಲ್ ಒಗ್ಗರಣೆ ಹಾಕ್ತಿವಿ ಗೊತ್ತಾ, ಸಾಸಿವೆ ಕರಿಬೇವು ಹಾಕಿ ಆ ತರ ಮಾಡ್ಬೋದು.
ಹಾ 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 ಓಕೆ.
ಓಕೆ, ಆಮೇಲೆ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಕೂಡ ಎಕ್ಸ್ಟ್ರಾ ಆಡ್ ಮಾಡ್ಬೋದು, ಕರಿಬೇವು.
ಹಾ, ಚಟ್ನಿ ಪುಡಿಗೆ ಹಾಕೋತಾರ.
ಚಟ್ನಿ ಪುಡಿ ಜೊತೆಗೆ ಕರಿಬೇವು ಕೂಡ ಹಾಕೋಬಹುದು, ಅದು ಒಳ್ಳೇದೆ.
Correct correct.
ನಿಮ್ಗೆ ಕರಿಬೇವು ಕೂಡ ಹಾಕಿ ಇದನ್ನ ಇದ್ ಮಾಡ್ತೀನಿ, ಚೇಂಜ್ ಆಗಲ್ಲ.
ಬಟ್ ಫ್ಲೇವರ್ ಚೇಂಜ್ ಆಗ್ಬಿಡಲ್ವಾ? ಓಕೆ.
ಅಂದ್ರೆ ಅದರಲ್ಲೂ ರಿಚ್ ಐರನ್. ಈಗ ನಾವೆಲ್ಲಾ ತಗೊಂಡಿರೋ ಐಟಮ್ಸ್ ಅಲ್ಲಿ ಉದ್ದಿನ ಬೇಳೆ ರಿಚ್ ಐರನ್ ಇದೆ, ಆ ಎಳ್ಳೆಲ್ಲ ಐರನ್ ಇದೆ, ಓಕೆ, ಇದ್ರಲ್ಲಿ ಐರನ್ ಇದೆ, ಕರಿಬೇವು, ಇನ್ ನಾಲ್ಕು ಡಾಮಿನೇಟ್ ಮಾಡುತ್ತೆ ಐರನ್.
ಹಾ ಹಾ, ಸೂಪರ್.
ಸೊ ಮೂಳೆಗೆ ಸಂಬಂಧಪಟ್ಟು ತುಂಬಾ ಒಳ್ಳೇದು, ಹೇರಿಗೆ ಸಂಬಂಧಪಟ್ಟು, ಕೂದಲಿಗೆ, ನಮಗೆ ಅಲ್ವಾ.
ಹೌದು ಹೌದು, ಕೂದಲು ಬೇಕೇ ಬೇಕು.
ಹಾ, ಸೊ ಅದನ್ನು ಹಾಕ್ತೀನಿ ಈಗ ಎಕ್ಸ್ಟ್ರಾ, ಅದನ್ನು ಒಂದು ಆಡ್ ಮಾಡ್ತೀನಿ.
ಹಾ, ನೈಸ್ ಮಾಡಿ.
ಓಕೆ, ಹ್ಮ್
ಚೆನ್ನಾಗಿ ಕೆಂಪಾಗ್ಬೇಕಾ ಏನಿದು?
ಅಂಡ್ ಸ್ವಲ್ಪ ಕೆಂಪ ಒಗ್ರು ಹೋಗ್ಬೇಕಲ್ವಾ ಅದ್ರದ್ದು, ಸ್ವಲ್ಪ ಆಗ್ಲಿ ಹಸಿ ಇದ್ರದ್ದು ಹಾಕ್ಬೇಕು.
ಹಾ, ಆ ಹಸಿ ಇದು ಹೋಗ್ಬೇಕು.
ನೋಡಿ, ಇದು ಫುಲ್ ಆಗಿದೆ,
ಹ್ಮ್
ಇದನ್ನ ತಕೊಂಬರ್ತೀನಿ.
ತೆಕ್ಕೊಂಡ್ಬಿಡ್ತಿದ್ದೀರಾ?
ಓಕೆ,
ನೈಸ್, ಚೆನ್ನಾಗಾಯ್ತು.
ನೋಡಿದ್ರ?
ತರ ಗೋರಿಕಾಯಿ ಹೀರೆಕಾಯಿ ತರ ಕಾಣಿಸ್ತಾ ಇದೆ ಈಗ.
ಹಾ, ಆ ತರ ಕಾಣತ್ತೆ.
ಹಾ,
ಓಕೆ, ಈಗ ಇದೇ ಬಿಸಿನಲ್ಲಿ ಸ್ವಲ್ಪ ಆ ಇದನ್ನ ಹಾಕ್ತೀನಿ, ಕರ್ಬೇವು ಹಾಕ್ತೀನಿ ಫಸ್ಟ್.
ಹೊಸ ಅಡಿಷನ್ ಇದು.
ಹೊಸ ಅಡಿಷನ್ ಅಂದ್ರೆ ಕರ್ಬೇವು ಕೂಡ ನಾನು ತಗೊಂಬಂದಿದ್ದೆ, ಬಟ್ ನಿಮ್ಗೆ ಹೇಳಿಲ್ಲ. ಈಗ ಡಿಫ್ರೆಂಟ್ ಆಗಿ ಇದನ್ನ ಕಟ್ ಮಾಡೋಣ, ಕೊಡಿ ತೆಗಿಯೋಣ.
ಹೀಗೆ ತಗೋ ಕರ್ಬೇವಿನ ಸೊಪ್ಪು ಸುಲಿಯೋದನ್ನ ತೋರಿಸ್ತಾ ಇದಾರೆ ಈಗ.
ಎಲ್ಲೆಲ್ಲ ಸುಲಿಯೋ ತೋ ಹಾ ಸುಲಿಯೋ ತೋರ್ಸೋಣ ಈಗ ನೋಡಿ.
ನೈಸ್. ನೋಡಿ ಹಂಗೆ ನೋಡಿ, ಈ ತರ ಜಾಲರ ತಗೊಂಡು ಅದನ್ನ ಹಂಗೆ ಇಟ್ಕೊಂಡು ಕಡ್ಡಿನ ಒಳಗ್ ಹಾಕೊಂಡು ಹಂಗೆ ಹೇಳಿದ್ರೆ ಅಲ್ಲಿ ನೋಡಿ ಕರ್ಬೇವಿನ ಸೊಪ್ಪಿನ ಹೂವ
ಹಾ, ಹಿಂಗ್ ತಗೊಂಡ್ರೆ ಫ್ಲವರ್ ಫ್ಲವರ್ ತರ ಫ್ಲವರ್ ಅಲ್ವಾ?
ಸೂಪರ್ ಆಗಿ ಫುಲ್ ಓಪನ್ ಆಗೋಯ್ತು. ಇನ್ನೊಂದು ಕಡ್ಡಿ ಕೊಡ್ಲಾ?
ಹಾ, ಇನ್ನ ಕೊಡಿ, ಇನ್ನ ಒಂದಷ್ಟು ಒಂದಷ್ಟು ಕಪ್ಪಷ್ಟು ಹಾಕೋಣ.
ಹಾ, ಓ ಹೌದಾ, ಓಕೆ.
ಹಾ, ಕಪ್ಪಷ್ಟು ಹಾಕೋಣ.
ಅಂದ್ರೆ ಮಕ್ಕಳಿಗೆ ಈ ಟ್ರಿಕ್ ಎಲ್ಲ ನೋಡಕ್ಕೆ ಚೆನ್ನಾಗ್ ಅನ್ನಿಸ್ತಿರುತ್ತಲ್ವಾ?
ಹಾ, ಮಜಾ ಇರತ್ತೆ. ಹೌದು ನೋಡಿ, ಇದೇನ್ ಗೊತ್ತಾ, ಇದ್ ನಾವ್ ಒಂದ್ ಕಪ್ ತಗೊಂಡ್ವಿ ಅನ್ಕೊಳ್ಳಿ, ಕರ್ಬೇವು ಕೂಡ ಒಂದ್ ಕಪ್ಪಾದ್ರೂ ಹಾಕ್ಬೋದು, ಇಲ್ಲ ಅರ್ಧ ಕಪ್ಪಾದ್ರೂ ಹಾಕ್ಬೋದು, ನಮ್ ಇಷ್ಟ ಅದು.
ಹಾ, ಓ ನಮ್ಮ ಇಷ್ಟ. ಓಕೆ.
ಓಕೆ, ಯಾಕಂದ್ರೆ ಕೆಲವ್ರು ಏನಂತಾರೆ ಅಂದ್ರೆ ಕರ್ಬೇವೇ ಡಾಮಿನೇಟ್ ಮಾಡತ್ತೆ ಅಂತಾರೆ, ಬಟ್ ಏನು ಡಾಮಿನೇಟ್ ಮಾಡತ್ತೆ ಅಂತ.
ಹ್ಮ್, ಹೌದು, ನಾನ್ ನಿಮ್ಗೆ ಅದೇ ಕೇಳ್ದೆ ಅಲ್ಲ, ಕರ್ಬೇವಿನ ಸೊಪ್ಪು ಡಾಮಿನೇಟ್ ಮಾಡಲ್ವಾ ಅಂತ.
ಬಟ್ ಏನು ಅಂದ್ರೆ ಎಲ್ಲಾನು ಐರನ್ಗೆ ಸಂಬಂಧಪಟ್ಟಿದ್ದು ಈಕ್ವಲ್ ಆಗಿ ಹಾಕಿದ್ರೆ ತುಂಬಾ ಒಳ್ಳೇದು.
ಹಾ, ಓಕೆ, ಸಾಕಾ?
ಓಕೆ, ಸಾಕು ಬಿಡಿ, ಸಾಕು.
ಹಾ,
ಓಕೆ,
ಕರ್ಬೇವಿನ ಸೊಪ್ಪು ಬೇಗ ಆಗ್ಬಿಡತ್ತಲ್ವಾ?
ಹಾ, ಬೇಗ ಆಗತ್ತೆ ನೋಡಿ.
ಓ ನೈಸ್, ಚೆನ್ನಾಗಿ ಗರ್ಗರಿಯಾಗಿ ಆಗ್ತಾ ಇದೆ.
ಇದು ಸ್ವಲ್ಪ ಹಾ ಚೆನ್ನಾಗಿ ಗರ್ಗರಿ ಆಗತ್ತೆ. ಎಲ್ಲಾನು ಅಷ್ಟೇ, ಎಲ್ಲ ಬಾಡಿಸಿ. ಓಕೆ, ಅದನ್ನ ಆಮೇಲೆ ಎಲ್ಲ ಮಿಕ್ಸಿಗೆ ಹಾಕೋದು ಅಷ್ಟೇ.
ಹ್ಮ್, ಓ ನೈಸ್. ಹುರಿಯೋದೊಂದೇ ಕೆಲಸ ಆಗಿದ್ರೆ.
ಹುರಿಯೋದೊಂದೇ ಕೆಲ್ಸ.
ಹಾ,
ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋದು ಅಷ್ಟೇ.
ಬಟ್ ಸಮವಾಗಿ ಹುರಿಬೇಕಲ್ವಾ?
ಸಮವಾಗಿ ಹುರಿಬೇಕು. ಎಲ್ಲ ಒಟ್ಟಿಗೆ ಹಾಕಿ ಹುರಿಬೋದು, ಬಟ್ ಏನಾಗತ್ತೆ ಅಂದ್ರೆ ಅದು ಒಂದು ಒಂದು ಹುರಿದಿರತ್ತೆ, ಒಂದು ಡ್ರೈ ಆಗತ್ತೆ, ಇನ್ನೊಂದು ಡ್ರೈ ಆಗಿರಲ್ಲ.
ಹ್ಮ್, ರುಚಿ ಸಮವಾಗಿ ಆಗಿರಲ್ಲ.
ಹಾ, ಡಿಫ್ರೆಂಟ್ ಚೇಂಜ್ ಆಗತ್ತೆ.
ಅಂಡ್ ರುಚಿ ಡೆಫಿನೆಟ್ ಆಗಿ ಚೇಂಜ್ ಆಗತ್ತೆ.
ನೋಡಿ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ.
ಹ್ಮ್,
ಇದು ಒಂದ್ ಕಡೆ ಹಾಕೊಂತ ಇದ್ದೀನಿ.
ಕರ್ಬೇವಿನ ಸೊಪ್ಪು ಆದ ತಕ್ಷಣ ಏನ್ ಹುರಿತೀರಾ?
ಆ ಕರ್ಬೇವು, ಇದು ಉದ್ದಿನ ಬೇಳೆ ಕೊಡಿ.
ಉದ್ದಿನ ಕಾಳು. ಓಕೆ,
ಓಕೆ, ಇದನ್ನ ಹೇಳಿದ್ನಲ್ಲ, ಅದು ಒಂದ್ ಕಪ್ ಇದೆ, ಇದು ಅರ್ಧ ಕಪ್ ಕೊಡಿ.
ಅರ್ಧ ಕಪ್ಪು. ಹಾ,
ಓಕೆ ನೋಡಿ, ಇದು ಕಪ್ಪುದೇ ಯಾಕೆ ತಗೊಂಡಿದ್ದು ಅಂದ್ರೆ ಇದ್ರಲ್ಲೂ ಸಿಕ್ಕಾಪಟ್ಟೆ ಐರನ್ ಇರತ್ತೆ ಅಂತ ಹೇಳ್ತಾರೆ.
ಹ್ಮ್,
ಯಾವಾಗ್ಲೂ ಅಷ್ಟೇ, ಈಗ ಮಕ್ಕಳು, ಹೆಣ್ಣು ಮಕ್ಳು ಮೆಚೂರ್ ಆದಾಗ ಒಂದು ಉದ್ದಿನ ಹಿಟ್ಟು ಅಂತ ಮಾಡ್ತಾರೆ ಅಂಟ್ ಹಾ ಅಲ್ವಾ?
ಹೌದು. ಹಾ, ಉದ್ದು, ಮೆಂತ್ಯ, ಎಳ್ಳು, ಬೆಲ್ಲ.
ಓಕೆ ನೋಡಿ, ಇದು ಅರ್ಧ ಕಪ್ ಉದ್ದು, ಮೆಂತ್ಯ, ಅಕ್ಕಿ, ಗೋಧಿ, ಎಳ್ಳು ಎಲ್ಲ ಹಾಕಿ ಇದ್ ಮಾಡ್ತಾರಲ್ವಾ, ಅದಕ್ಕೆ ಇದನ್ನೇ ಯೂಸ್ ಮಾಡೋದು, ಈ ಉದ್ದೇ ಯೂಸ್ ಮಾಡೋದು.
ಹಾ ಹಾ, ಕಪ್ಪು ಉದ್ದಿನ ಕಾಳ
ಹ್ಮ್ ಹ್ಮ್ ಕಪ್ಪು ಉದ್ದಿನ ಕಾಳು. ಇದು ಗೊತ್ತಾಗಲ್ಲ ಸ್ವಲ್ಪ.
ಗೊತ್ತಿರ್ಲಿಲ್ಲ ನನಗೆ. ನಾನೇನ್ ಮಾಡ್ತೀನಿ, ಇದನ್ನ ದೋಸೆಗೆ ಹಾಕ್ತೀನಿ.
ಹಾ, ತುಂಬಾ ಒಳ್ಳೇದಲ್ವಾ?
ಆ ಯಾವಾಗ್ಲೂ ದೋಸೆಗೆ ಹಾಕುವಾಗ ನಾನು ಇದನ್ನೇ ಹಾಕೋದು. ಸೊ ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ ನಮ್ಮ ಮನೆದು, ಬಟ್ ಸ್ಟಿಲ್ ದೋಸೆಗೆ ಒಳ್ಳೇದಿದು ಅಂತ.
ಹಾ, ಒಳ್ಳೇದು.
ಅಂದ್ರೆ ಒಗ್ಗರಣೆಗೆ ಯೂಸ್ ಮಾಡೋದು ಕಷ್ಟ ಅಲ್ವಾ?
ಹ್ಮ್ ಫೈನ್.
ಬಟ್ ಚಟ್ನಿ ಪುಡಿ ಗೊತ್ತಿರ್ಲಿಲ್ಲ ನನ್ಗೆ. ಚಟ್ನಿ ಪುಡಿಗೆ ಹಾಕ್ಬೋದು ಇವಾಗ ಉದ್ದಿನ ಬೇಳೆ.
ಚಟ್ನಿ ಪುಡಿ ಮಾಡ್ಬೋದು. ಸ್ಮೆಲ್ ನೋಡಿ,
ಹಾ,
ವಾಸನೆ ಗಮ್ ಅಂತಿದ್ಯಾ
ಹಾ, ಚೆನ್ನಾಗ್ ಬರ್ತದೆ.
ಅಲ್ಲ?
ಹಾ, ಎಸ್. ಮೂರ್ ಸ್ಪೂನಾ?
ಮೂರು ಸ್ಪೂನು, ಅದೇ ಅರ್ಧ ಕಪ್ಪು.
ಹಾ ಹ್ಮ್
ಓಕೆ, ಇನ್ಮೇಲೆ ಎಲ್ರಿಗೂ ನಾನು ಎಷ್ಟು ಹಾಕ್ತೀನಿ ಅಂತ ಕಪ್ಪಲ್ಲೇ ಹಾಕಿ ತೋರಿಸ್ಬಿಡ್ತೀನಿ ಬಿಡಿ. ನಾನು ಅಂದಾಜ ನಾನು ಹೇಳೋದಕ್ಕಿಂತನೂ ಹಾ
ಸರಿ. ಅಂದ್ರೆ ಸಾಮಾನ್ಯವಾಗಿ ಅಡಿಗೆ ಮಾಡಿ ಕೈ ಪಳದ್ಬಿಟ್ಟಿರುವಾಗ ಕಣ್ಣಂದಾಜು ಕೈ ಅಂದಾಜು ಅಂತೀವಿ ನಾವು.
ಹಾ ಅಂದಾಜು ಹ್ಮ್ ಕಲಿಯೋರ್ಗೆ ನಾ ಇನ್ಮೇಲೆ ದಯವಿಟ್ಟು ಯಾರು ಇದ್ ಮಾಡ್ಕೋಬೇಡಿ.
ಬಟ್ ಪಾಪ ಕಲಿಯೋರಿಗೆ ಮೆಷರ್ಮೆಂಟ್ ಇದ್ರೆ ಈಸಿ ಆಗತ್ತೆ.
ಇನ್ಮೇಲೆ ಖಂಡಿತ ನಾನು ಕರೆಕ್ಟ್ ಆಗಿ ಆ ಮೆಜರ್ಮೆಂಟ್ ಆ ಕಪ್ ಕಪ್ಪಲ್ಲೇ ಹಾಕ್ತೀನಿ, ಅದೇ ಕಪ್ಪಲ್ಲೇ ನೀವು ಮಾಡೋ ತರ ಮಾಡ್ಕೊಳ್ಳಿ.
ಹಾ, ಯಾಕಂದ್ರೆ ಕಲಿಯೋರ್ಗೆ ಆಮೇಲೆ ಅವ್ರು ಮಾಡ್ಕೊಂಡಾಗ ಅಯ್ಯೋ ನಮ್ಗೇನ್ ಈ ತರ ಬರ್ಲಿಲ್ವೇ, ಚೆನ್ನಾಗಿರ್ಲಿಲ್ವೇ ಅಂತ ಆಮೇಲೆ ನಾನು ಬೈಕೊಳ್ತಾರೆ.
ಈ ತರ ಬಂದಿಲ್ಲ ಅಂತ ಅಂತಾರೆ.
ಅವ್ರೇನು ಆಹಾ ಓಹೋ ಅಂದ್ಬಿಟ್ರು ತಿನ್ಬಿಟ್ಟು ಆ ತರ ಏನಿಲ್ಲ ಅಂತ ಆಗ್ಬಾರ್ದಲ್ವಾ.
ಹ್ಮ್ ಹ್ಮ್ ಅದು ಇಂಪಾರ್ಟೆಂಟ್ ಆಗತ್ತೆ ನೋಡಿ.
ಹಾ
ಇದಕ್ಕೊಂದ್ ಸ್ವಲ್ಪ ಬೆಲ್ಲನೂ ಹಾಕ್ತೀನಿ ಚಟ್ನಿ ಪುಡಿ.
ಹಾ, ಬೆಲ್ಲ ತೋರ್ಸಿದ್ರಲ್ಲ, ಪುಡಿ ತೋರ್ಸಿದ್ರಿ, ಪುಡಿ ಬೆಲ್ಲ ಇಲ್ಲಿ ಇಟ್ಕೊಂಡಿದ್ದೀರಾ.
ಹಾ ಹ್ಮ್
ಆರ್ಗ್ಯಾನಿಕ್ ಬೆಲ್ಲನ ಇದು?
ಹಾ ಹೌದು
ಹಾ, ನೋಡಿ.
ನೋಡಿ ಹಾಕ್ತಾ ಇದ್ದೀನಿ.
ನೆಕ್ಸ್ಟ್ ಒಣಮೆಣ್ಸಿನ್ಕಾಯ,
ಇಲ್ಲ ಜೀ ಲಾಸ್ಟಲ್ಲಿ ಹಾಕೋಣ ಅದು ಒಂದ್ ಮೆಣಸಿನ್ಕಾಯಿ ಎಲ್ಲ, ಯಾಕಂದ್ರೆ ಖಾರ ಬರುತ್ತಲ್ಲ, ಆಮೇಲೆ ಘಾಟ್ ಆಗತ್ತೆ.
ಜೀರಿಗೆನಾ? ಹಾ, ಘಾಟು.
ಅರ್ಧ ಕಪ್ಪು ಅಷ್ಟೇ ಹಾಕ್ತೀನಿ ನಾನು, ಅಷ್ಟೇ ಹಾಕ್ತೀನಿ.
ಓ, ಜೀರಿಗೆನೂ ಅಷ್ಟೇ ಹಾಕೋಬೇಕಾ? ನಾನು ಕಡಿಮೆ ಹಾಕೋಬೇಕೇನೋ ಅನ್ಕೊಂಡೆ. ಹಾ, ಬೇಕು ಅಂದ್ರೆ ಒಂದ್ ಸ್ಪೂನ್ ಕಡಿಮೆ ಹಾಕೋಬೋದಲ್ವಾ?
ಹಾಕೋ ಹಾಕೋಬೋದು.
ಹಾ,
ಇದು ಹಾಗೆ ಹೋಯ್ತು ನೋಡಿ, ಜೀರಿಗೆ ಬೇಗ ಆಗೋಯ್ತು ನೋಡಿ, ಹಾಗೆ ಹೋಯ್ತು.
ಜೀರಿಗೆ ಬೇಗ ಆಗ್ಬಿಡತ್ತಲ್ವಾ? ಹ್ಮ್, ಎಳ್ಳು ಬೇಗ ಆಗೋಗುತ್ತಲ್ವಾ?
ಹಾ ಎಲ್ಲೂ ಬೇಗ ಆಗತ್ತೆ. ಈಗ ಮೆಣಸು ಮೆಣಸು ತಗೊಂಡ್ಬಿಡೋಣ.
ಹಾ, ಹಾಕ್ಲಾ ಹಂಗೆ?
ಹಾ ಹಾಕ್ಬಿಡಿ ಹಾಕ್ಬಿಡಿ ಹಾಕ್ಬಿಡಿ.
ಎಷ್ಟು ಹಾಕ್ಲಿ ನೋಡಿ.
ಅದು ಲೆಕ್ಕದ ಪ್ರಕಾರ ಅರ್ಧ ಇದಾಗತ್ತೆ ನೋಡಿ, ಕರೆಕ್ಟ್ ಆಗಿದೆ ಹಾಕಿ.
ಹ್ಮ್, ಸಾಕಾ?
ಹ್ಮ್ ಸಾಕು ಸಾಕು.
ಒಂಚೂರು ಹಾಕ್ಲಾ ಖಾರಕ್ಕೆ?
ಹಾ ಹಾಕಿ ಹಾಕಿ. ಹಾ ಆಮೇಲೆ ಎಳ್ಳು ಹಾಕ್ಬಿಡಿ.
ಹಾಕ್ಬಿಡ್ಲಾ?
ಹ್ಮ್ ಹಾಕ್ಬಿಡಿ. ಆ, ಎಳ್ಳು ಮುಕ್ಕಾಲ್ ಹಾಕಿ.
ಓ ನೈಸ್.
ಹ್ಮ್ ಸಾಕು ನೋಡಿ, ಇದಾಗೆ ಹೋಯ್ತು,
ಹ್ಮ್ ಹಾ
ತೆಗೆದ್ಬಿಡ್ತಾ ಇದ್ದೀನಿ.
ಹ್ಮ್ ಇದ್ರಲ್ಲಿ ಬಗ್ಗಿಸ್ಕೊಳ್ಳೋದು ಕಷ್ಟ ಅಲ್ಲ ಒಂಚೂರು?
ಹಾ ಹೌದು, ಐರನ್ ಅದೊಂದು ಪ್ರಾಬ್ಲಮ್.
ಐರನ್ ಇದು ಹಾ ಭಾರ ಇರುತ್ತಲ್ವಾ?
ನಾನು ಸಿಕ್ಕಾಪಟ್ಟೆ ಸೈಕಲ್ ಹೊಡಿತೀನಿ ಇದು ಮಾಡೋ, ಬಟ್ ಇದ್ರಲ್ಲಿ ಮಾಡಿದ್ರೇನೆ ಒಳ್ಳೆ ಚೆನ್ನಾಗಿ ಇದಾಗತ್ತೆ.
ಹೌದು, ಚೆನ್ನಾಗಿ ಸಂಭಾಗ ಆಗತ್ತೆ.
ಗಮ್ಮಂತಿದ್ಯಾ?
ಓ ಎಸ್, ಘಮ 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 ಅಂತಿದೆ.
ಹ್ಮ್ ಈಗ ಇದು ಕೊಟ್ಬಿಡಿ, ಕಾಯಿ ತುರಿ ಹಾಕ್ಬಿಡೋಣ.
ಓ, ಒಣಕೊಬ್ಬರಿನಾ? ಇಷ್ಟು ಹಾಕ್ಬಿಡ್ಲಾ?
ಹಾಕ್ಬಿಡಿ ಹಾಕ್ಬಿಡಿ, ಅಷ್ಟು ಹಾಕ್ಬಿಡಿ.
ಒಂದು ಮುಕ್ಕಾಲ್ ಕಪ್ಪ.
ಇದಷ್ಟೇ ಸಾಕು. ಹಾ ಸಾಕು. ಹಾ ಮುಕ್ಕಾಲ್ ಕಪ್.
ಹ್ಮ್, ಒಣಕೊಬ್ಬರಿ ಎಲ್ಲ ಟೇಸ್ಟ್ ತಕ್ಕಾಗೆ ಎಷ್ಟು ಬೇಕಾದ್ರೂ ಹಾಕೋಬಹುದು.
ಟೇಸ್ಟ್ ಒಬ್ಬೊಬ್ಬರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಕಮ್ಮಿ ಇದಾಗತ್ತೆ.
ಹ್ಮ್,
ಈಗ ಇದನ್ನ ಹಾಕ್ಬಿಡೋಣ. ಈ ಆಯ್ತು, ಇದು ನೋಡಿ ಸಾಕು, ಬೇಡ ಬೇಡ, ಇದಾದ್ಮೇಲೆ ಹಾಕೋಣ.
ಹುಣ್ಸೆ ಹಣ್ಣು ಹಾಕ್ಲಾ? ಬೇಡವಾ?
ಇದು ನೋಡಿ ಸಾಕು.
ಹ್ಮ್ ಹ್ಮ್
ಹ್ಮ್ ಈಗ ಒಣಮೆಣ್ಸಿನ್ಕಾಯಿ ಹಾ ಸ್ವಲ್ಪ ಸ್ವಲ್ಪ, ಅಷ್ಟು ಬೇಡ, ಖಾರ ಜಾಸ್ತಿ ಆಗುತ್ತೆ.
ಎರಡು ಹಾಕ್ಬಿಡ್ಲಾ ಒಟ್ಟಿಗೆ? ಹಾ ಹೌದಾ,
ಓಕೆ, ಹಾ ಸಾಕು.
ಸಾಕಾ?
ಹ್ಮ್ ಅದೊಂದು ಸ್ವಲ್ಪ ಹಾಕಿ ಸಾಕು. ಹಾ ಸಾಕು.
ಹುಣ್ಸೆ ಹಣ್ಣು ಬೇಡವಾ ಅದಕ್ಕೆ?
ಹಾ ಹಾಕಿ ಹುಣಸೆ.
ಒಂದು ಹುಣ್ಸೆ ಹಣ್ಣು ಚಿಕ್ಕ ನಿಂಬೆ ಹಣ್ಣು ಗಾತ್ರದ್ದಲ್ವಾ?
ಹಾ ಚಿಕ್ಕದು. ಇನ್ ನೋಡಿ, ಅದು ಹುಣಸೆ ಹಣ್ಣು ಇದೆಯಲ್ಲ, ಯಾರಿಗೆ ಎಷ್ಟು ಇಷ್ಟ ಆಗುತ್ತೋ ಅದು. ಇದ್ರಲ್ಲಿ ಬೇಕಿದ್ರೆ ನಾನು ಅರ್ಧ ಹಾಕಿದ್ರು ಸಾಕು, ಇದ್ರಲ್ಲಿ ಅರ್ಧ ಸಾಕು.
ಹ್ಮ್ ಹಾ ಸಾಕಾ? ಓಕೆ.
ಓಕೆ, ಹ್ಮ್ ಯಾಕಂದ್ರೆ ನಾವು ಒಂದ್ ಅರ್ಧ ಒಂದ್ ಕಪ್ ಮಾತ್ರ ಅಲ್ವಾ ತಗೊಂಡಿದ್ದು, ಅದಕ್ಕೆ ಅರ್ಧ ಮಾತ್ರ ಸಾಕು.
ಹ್ಮ್ ಹ್ಮ್ ಒಂದ್ ಅರ್ಧ ನಿಂಬೆ ಹಣ್ಣು ಗಾತ್ರದ್ದು,
ಓಕೆ, ಸಾಕು. ಹಾ ಸಾಕು. ಸಣ್ಣದು ಸಣ್ಣದು ನಾವು ಅದರಲ್ಲೇ ಬೇಯಿಸ್ಬಿಟ್ರೆ ಅದು ಹುಣಸೆಹಣ್ಣು ಬೇಗ ಬಿಸಿಯಾಗಿ ಪೌಡರ್ ಆಗತ್ತೆ.
ಸಣ್ಣದು, ಕರೆಕ್ಟ್. ಪೌಡರ್ ಆಗುತ್ತೆ. ಹಾ
ಅದಕ್ಕೆ ನೋಡಿ ಇದಾಗೆ ಹೋಯ್ತು ನೋಡಿ.
ಹಾ ಆಫ್ ಮಾಡ್ಕೊಂಬಿಡೋಣ.
ಹಾ ಆಫ್ ಮಾಡ್ಬಿಡೋಣ.
ಹ್ಮ್
ಈ ಬಿಸಿಲೇ ಸ್ವಲ್ಪ ಇದಾಗಿ.
ಹೌದು, ಒಣಮೆಣ್ಸಿನ್ಕಾಯಿ ಬೇಗ ಆಗ್ಬಿಡತ್ತಲ್ಲ.
ಓಕೆ, ಹಾ ಹೌದು,
ಈಗೆಲ್ಲ ತಣ್ಣಗಾಗ್ಬೇಕಲ್ವಾ?
ತಣ್ಣಗಾಗ್ಬೇಕು ಒಂದ್ ಸ್ವಲ್ಪ.
ಇಷ್ಟುನು ಫುಲ್ಲು ಕೂಲ್ ಆದ್ಮೇಲೆ ಮಿಕ್ಸಿ.
ಕೂಲ್ ಆದ್ಮೇಲೆ ಮಿಕ್ಸಿ ಇದೆ
ಸೊ ಈಗ ಇದು ಕಂಪ್ಲೀಟ್ ಆಗಿ ಕೂಲ್ ಆಗಿದೆ ಅಲ್ವಾ?
ಕೂಲ್ ಆಗಿದೆ ಈಗ.
ಹಾ,
ಓಕೆ, ಈಗ ನೋಡಿ.
ಎಲ್ಲ ಒಟ್ಟಿಗೆ ಮಿಕ್ಸಿ ಮಾಡ್ಕೊಂಡ್ಬಿಡೋದು.
ಹಾ ಎಸ್ ಎಸ್ ಎಲ್ಲ ಹಾಕ್ಬಿಡ್ತೀನಿ. ಸ್ವಲ್ಪ ಕೂಲ್ ಆದ್ರೆ ಸಾಕು, ಸ್ವಲ್ಪ ನೀಟಾಗಿ ಪೌಡ್ರ್ ಆಗತ್ತೆ.
ಹ್ಮ್ ಹ್ಮ್
ಓಕೆ, ಈಗ ಸ್ವಲ್ಪ ಬೆಲ್ಲ ಹಾಕ್ತೀನಿ.
ಹಾ, ಬೆಲ್ಲ ಹಾಕೊಳ್ತೀರಾ?
ಈಗ ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕ್ತೀನಿ ನೋಡಿ, ಬೆಲ್ಲ ಉಪ್ಪು ಹಾಕ್ತೀನಿ.
ಹ್ಮ್
ಓಕೆ, ಸ್ವಲ್ಪ ಬೆಲ್ಲ.
ಒಂದ್ ಸ್ಪೂನಾ?
ಹಾಂ ಓಕೆ, ಸ್ವಲ್ಪ ನಮ್ಮ ಮಕ್ಕಳಿಗೆ ಬೆಲ್ಲ ಜಾಸ್ತಿ ಬೇಕು
ಹ್ಮ್ ಓ ಹೌದಾ? ಹಾ ಸರಿ ಆಯ್ತು.
ನೋಡಿ. ಉಪ್ಪು ಹಾಕ್ತಾ ಇದ್ದೀನಿ,
ಹಾ
ಸಾಕು.
ಹಾ ಸಾಕು. ಇಷ್ಟಾದ್ರೆ ಸಾಕಾ?
ಹ್ಞೂ ಸಾಕು,
ಓ ನೈಸ್.
ಇಷ್ಟಾದರೆ ಸಾಕು. ನೋಡಿ ಸ್ಮೆಲ್ ಬರ್ತಿದೆಯಾ?
ಓ ಎಸ್, ಚೆನ್ನಾಗೇ ಬರ್ತಾ ಇದೆ. ಆಹಾ, ಮಂಗರವಳ್ಳಿ ಚಟ್ನಿ ಪುಡಿ ಸಂಧ್ಯಾ ಅವರು ನಮಗೋಸ್ಕರ ಇವತ್ತು ಮಾಡಿ ತೋರಿಸಿದ್ದಾರೆ. ನೀವು ವಿಡಿಯೋ ನೋಡುವಾಗ ಸ್ಕಿಪ್ ಮಾಡದೆ ಫುಲ್ಲು ನೋಡಿದ್ರೆ ನಿಮಗೆ ಎಲ್ಲಾ ಡೀಟೇಲ್ಸು ಸಿಗುತ್ತೆ. ಯಾಕಂದ್ರೆ ಒಂದು ಹುರಿಯೋದ್ರಿಂದ ಹಿಡಿದು ಒಂದು ಹಾಕೋದ್ರಿಂದ ಹಿಡಿದು ಎಲ್ಲದರಲ್ಲೂ ವ್ಯತ್ಯಾಸ ಇರುತ್ತೆ ಅಲ್ವಾ?
ಹೌದು ಹೌದು
ನೀವು ಒಂಚೂರು ಸ್ಕಿಪ್ ಮಾಡಿಬಿಟ್ರೆ ಆ ಇದು ಸ್ಕಿಪ್ ಆಗ್ಬಿಡತ್ತೆ, ಆಮೇಲೆ ರೆಸಿಪಿನಲ್ಲಿ ಟೇಸ್ಟು ಸ್ಕಿಪ್ ಆಗ್ಬಿಡತ್ತೆ.
ಹೌದು, ಖಂಡಿತ.
ಸೊ ಹಾಗಾಗಿ ಸ್ಕಿಪ್ ಮಾಡದೆ ಫುಲ್ಲು ವಿಡಿಯೋ ನೋಡಿ. ನೀವು ಇದನ್ನ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನಿವಾಗ ಫಸ್ಟ್ ಇದು ಹೇಗಿದೆ ಅಂತ ರುಚಿ ನೋಡ್ತೀನಿ.
ಹ್ಞೂ
ಕೊಡಿ ನೋಡೋಣ.
ಇದನ್ನ ಯಾವ್ದಾದ್ರ ಜೊತೆ ತಗೋಬೋದು ನಾವು?
ಅನ್ನ ಕಲಿಸ್ಕೊಳ್ಳಿ, ಬಿಸಿ ಬಿಸಿ ಅನ್ನ ತುಪ್ಪ ಹಾಕೊಂಡು ಇದನ್ನ ತಿನ್ನಿ.
ಹ್ಮ್ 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 ಬಾಯಲ್ಲಿ ನೀರು ಬಂದ್ಬಿಡ್ತಾರೆ ಬಿಸಿ ಬಿಸಿ ಅನ್ನ ತುಪ್ಪ ಕಲ್ಸದ್ಮೇಲೆ.
ರೊಟ್ಟಿಗೆ,
ಹಾ, ಹ್ಮ್ ಹ್ಮ್
ಓಕೆ, ರೊಟ್ಟಿಗೆ, ಚಪಾತಿಗೆ. ಓಕೆ, ಅದಾದ್ಮೇಲೆ ನಾವು ಯಾವ್ದಾದ್ರು ಒಂದು ಪಲ್ಯ ಮಾಡಿದ್ರೆ ಈ ಇದನ್ನ ಅದನ್ನ ಹಾಕಿದ್ರು ಚೆನ್ನಾಗಿರತ್ತೆ.
ಓ, ಪಲ್ಯದ ಪುಡಿ ತರಾನೇ ಯೂಸ್ ಮಾಡ್ಬೋದು ಇದನ್ನ.
ಪಲ್ಯದ ಪುಡಿ ತರ ಕೂಡ ಯೂಸ್ ಮಾಡ್ಬೋದು ಇದು.
ಸಕ್ಕತ್ತಾಗಿದೆ. ಓಕೆ, ವೆರಿ ನೈಸ್.
ಅಂದ್ರೆ ಆ, ಹೀ ಕೆಲವು ಕೆಲವು ಪಲ್ಯ ಇದಕ್ಕೆ ತರಕಾರಿಗೆ ಹೀರೆಕಾಯಿ ಚೆನ್ನಾಗಿ ಬರುತ್ತೆ ಇದರಲ್ಲಿ.
ಹ್ಮ್ ಹಾ, ಓಕೆ.
ಓಕೆ, ಹೀರೆಕಾಯಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ.
ಹಾ,
ಒಂದ್ಸರಿ ಮಾಡಿದ್ದೆ ಇದೇ ಚಟ್ನಿ.
ಹೌದಾ? ಬೆಂಡೆಕಾಯಿಗೂ ಚೆನ್ನಾಗಿರ್ಬೋದು ಅನ್ಸುತ್ತಲ್ಲ?
ಆ ಬೆಂಡೆಕಾಯಿಗೂ ಚೆನ್ನಾಗಿ ಬರುತ್ತೆ ಹೀರೆಕಾಯಿ.
ಹಾ
ಆಮೇಲೆ ಚಪ್ರದವರೆಕಾಯಿ, ಗೋರಿಕಾಯಿ, ಈ ನಾಲ್ಕು ತರಕಾರಿಗೂ ಈ ಪುಡಿ ಮಾಡಿ ಈ ಇದ್ರಲ್ಲೇ ಮಾಡಿ ಚಟ್ನಿ ಪುಡಿ ಮಾಡಿಬಿಟ್ಟು ಆ ಚಟ್ನಿ ಪುಡಿ ಅದ್ರಲ್ಲಿ ಹಾಕಿ ಮಾಡಿದ್ದೆ.
ಹಾ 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 ಹಾ
ತುಂಬಾ ಇಷ್ಟ ಆಯ್ತು ಎಲ್ರಿಗೂ.
ಹೌದಾ?
ಅಂದ್ರೆ ಜಾಸ್ತಿ ಹಾಕ್ಬಾರ್ದು, ಒಂದ್ ಎರಡು ಮೂರು ಸ್ಪೂನ್ ಸುಮ್ಮನೆ ಫ್ಲೇವರ್ಗೋಸ್ಕರ.
ಸುಮ್ಮನೆ ಫ್ಲೇವರ್ಗೋಸ್ಕರ.
ಓಕೆ, ಎಂಟಿ ಏನ್ ಬರೀ ಬರೀ ತರಕಾರಿ ಬೇಯಿಸ್ಕೊಟ್ಟಿದ್ಯಮ್ಮ ಅನ್ನೋ ಬದಲು ಇದನ್ನು ಹಾಕಿದ್ದೀನಿ ನೋಡಪ್ಪ ಮಸಾಲ.
Very nice. ಹ್ಮ್ <laughs> ಸೂಪರ್. ಸೊ ಈಗ ಮಂಗರವಳ್ಳಿ ಚಟ್ನಿ ಪುಡಿ ಹೇಗಿದೆ ಅಂತ ರುಚಿ ನೋಡುವ. ಹ್ಮ್ ಇಂಟ್ರೆಸ್ಟಿಂಗ್,
ಹೇಗಿದೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ನೀವು ತರ್ತರಿಯ ಕರೆಕ್ಟಾಗಿ ಇದು ಆಗಿದೆ ಕನ್ಸಿಸ್ಟೆನ್ಸಿ. ಅಂದ್ರೆ ಆ ಚಟ್ನಿ ಪುಡಿ ಚೆನ್ನಾಗಿ ಸಿಗ್ತಾ ಇದೆ. ಉಪ್ಪು, ಖಾರ, ಹುಳಿ ಎಲ್ಲಾನು ಹದವಾಗಿದೆ. ಫುಲ್ಲು ಫ್ಲೇವರ್ಫುಲ್ ಆಗಿದೆ. ಇದು ಒಂಥರ ಘಮ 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 ಅಂತಿದೆ. ನೀವು ಹೇಳ್ದಂಗೆ ಕರ್ಬೇವಿನ ಸೊಪ್ಪು ಡಾಮಿನೇಟ್ ಮಾಡಿಲ್ಲ, ಕರ್ಬೇವಿನ ಸೊಪ್ಪು ಫ್ಲೇವರ್ ಬರ್ತಿದೆ, ಬಟ್ ಇನ್ನೂ ಮಿಕ್ಕಿದೆಲ್ಲಾನು ಒಂಥರ ಎನ್ಹ್ಯಾನ್ಸ್ ಆಗಿದೆ flavour.
ಹ್ಮ್ Okay,
May be ಮಂಗರವಳ್ಳಿ flavour ನನಗೆ ಗೊತ್ತಿಲ್ಲ ಅಲ್ವಾ, ಅದು ಇದ್ರಲ್ಲಿ ಬರ್ತಿದೆ ಅನ್ಸುತ್ತೆ.
ಹಾ
ಯಾಕಂದ್ರೆ ಸಮ್ ಡಿಫ್ರೆಂಟ್ ಒಂದು ಬರ್ತಾ ಇದೆ ನನಗೆ, which is very nice.
ಓಕೆ,
ತುಂಬಾ ಪ್ಲೆಸೆಂಟ್ ಆಗಿದೆ ಅದು ನನಗೆ. ಮಾಮೂಲಿ ಚಟ್ನಿ ಪುಡಿಗಳ ತರ ಇಲ್ಲ ಇದು ತಿಂತಾ ಇದ್ರೆ.
ಹೌದಾ?
ತುಂಬಾ ಚೆನ್ನಾಗಿದೆ, ವೆರಿ ವೆರಿ ನೈಸ್. ಇನ್ನೊಂಚೂರು ಹಾಗೆ ಬಾಯಿಗೆ ಹಾಕೋಣ. ಉಪ್ಪು ಖಾರ ಹುಳಿ ಅಂತೂ ಹದವಾಗಿದೆ. ಸುಸ್ ಅನ್ಕೊಂಡು ತಿಂತಾ ಇದೀನಿ ನಾನು, ಸಗಡ ಇದೆ. ಹ್ಮ್ ಸೂಪರ್ ಆಗಿದೆ. ನಾನು ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೀನಿ ಅನ್ನಕ್ಕೆ ಹಾಕೊಂಡ್ರೆ ಹೇಗಿರುತ್ತೆ, ಚಪಾತಿ ಜೊತೆಗೆ ಹೇಗಿರ್ಬೋದು,
ಚಪಾತಿ ಚೆನ್ನಾಗಿರತ್ತೆ.
ಆಕ್ಚುಲಿ ಬ್ರೆಡ್ಗಳ ಮಧ್ಯೆ ತುಪ್ಪ ಮತ್ತೆ ಇದನ್ನ
ಅಯ್ಯ ಮಾಡ್ಬೋದು, ಸ್ಯಾಂಡ್ವಿಚ್ ಜೊತೆಗೂ ಹಾಕ್ಬೋದು.
ಸ್ಯಾಂಡ್ವಿಚ್ ಮಾಡ್ಬೋದು. ಹ್ಮ್ ಸ್ಯಾಂಡ್ವಿಚ್ ಇಡ್ಲಿನ ನೀವು ಕಟ್ ಮಾಡಿ ತುಪ್ಪ ಹಾಕಿ ಇದನ್ನ ಹಾಕಿ ಟೋಸ್ಟ್ ಮಾಡಿ ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ, ಟೋಸ್ಟ್ ಮಾಡಿ ಕೊಡ್ಬೋದು, ಮಕ್ಳಿಗೆ ತುಂಬಾ ಇಷ್ಟ ಆಗತ್ತೆ. ಓಕೆ,
ನನ್ನ ಮಗನಿಗೆ ಫಸ್ಟ್ ಬ್ರೇಕ್ಗೆ ಡಬ್ಬಿನ ಹಾಕ್ತೀನಿ ನಾನು ಅದು ಚಟ್ನಿ ಪುಡಿ ಇಡ್ಲಿ.
ಹ್ಮ್ ಇದನ್ನ ಇದನ್ನ ಹಾಕ್ಕೊಡಿ ಸರಿ.
ಸೊ ತುಂಬಾ ಇಷ್ಟ ಆಗತ್ತೆ. ಹ್ಮ್ ಸಖತ್ತಾಗಿದೆ.
ಓಕೆ,
So thank you thank you Sandhya ಅವರೇ. ಒಂದು ಇನ್ನೊಂದು ಅದ್ಭುತವಾಗಿರುವಂತಹ, ತುಂಬಾ ಡಿಫ್ರೆಂಟ್ ಆಗಿರುವಂತ, ಹೆಲ್ದಿ ಆಗಿರುವಂತ, ಸಖತ್ ಟೇಸ್ಟಿ ಆಗಿರುವಂತ ರೆಸಿಪಿನ ಹೇಳ್ಕೊಟ್ಟಿದ್ದೀರಾ.
ಹಾ
Thank you so much. So ನೀವುಗಳು ಪ್ಲೀಸ್ ಮಂಗರವಳ್ಳಿ ಎಲ್ಲಿ ಸಿಕ್ಕಿದ್ರು ಇದನ್ನ ಟ್ರೈ ಮಾಡಿ.
ದಯವಿಟ್ಟು ಮನೆಯಲ್ಲಿ ಆ, ಗಿಡ ಬೆಳೆಸಿ, ಈ ಗಿಡನ ಬೆಳೆಸಿ ಮನೇಲಿ ಅವಾಗವಾಗ ಉಪಯೋಗಿಸಿ.
ಹ್ಮ್ ಕರೆಕ್ಟ್. ಯಾಕಂದ್ರೆ ಇದು ಬೋನ್ಗೆ ಒಳ್ಳೇದು, ನಮ್ಮ ಬೋನ್ ಆರೋಗ್ಯಕ್ಕೆ ಅಂತ ಹೇಳಿದ್ದಾರೆ, ಮೂಳೆ ಆರೋಗ್ಯಕ್ಕೆ.
ಓಕೆ, ಸಂಬಂಧಪಟ್ಟ ಹೌದು. ಏಜ್ ಆಗ್ತಾ ಆಗ್ತಾ ಇದ್ದ ಹಾಗೆ ನಮ್ಗೆ ಮನೆಯಲ್ಲಿ ಹಿರಿಯರಿಗೆಲ್ಲ ಸ್ವಲ್ಪ ಬ್ಯಾಕ್ ಬ್ಯಾಕ್ ಪೇನು, ಮೊಣಕಾಲು ನೋವು, ಅದು ಇದು ಸಿಕ್ಕಾಪಟ್ಟೆ ಬರ್ತಾ ಇರತ್ತೆ.
ಅಯ್ಯೋ, ಇವಾಗೇನ್ ಏಜ್ ಅನ್ನೋದು ಇಲ್ವೇ ಇಲ್ಲ, ಸಣ್ಣ ಮಕ್ಳಿಗೂನು.
ಎಲ್ರಿಗೂ
ಹಾ.
ಸೊ ಹಾಗಾಗಿ ಇದನ್ನ ಮೊದಲಿಂದ ಈ ತರದನ್ನೆಲ್ಲ ಉಪಯೋಗಿಸೋದು ತುಂಬಾ ಒಳ್ಳೇದು ಅನ್ಸುತ್ತೆ.
ಹೌದು. ಹ್ಮ್ ಒಳ್ಳೇದು.
ಸೊ ಸೂಪರ್ ಆಗಿದೆ, ಪ್ಲೀಸ್ ಟ್ರೈ ಮಾಡಿ. ನಿಮಗೆ ಹೇಗ್ ಬಂತು ಇದು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಹ್ಮ್
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ ನಾನು. ನನ್ನ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ <laughs> please, thank you so much.
ದಯವಿಟ್ಟು ಮಾಡಿ.
ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.
Bye.